Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತು ಸಾಯಂಕಾಲದಿಂದ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವಾಗ ಬಂದೆ ರೋಡ್ ಹತ್ರ, ಅಂದರೆ ಸೋನಿ ವ್ಯಾನ್ ಬರ್ತಿತ್ತು. ಹಾಗಾಗಿ ಅವಳು ಯಾ ಒಂದೊಂದು ದಿವಸ ಅವ್ರು ಕರ್ಕೊಂಬರಕ್ಕೆ ಹೋಗ್ತೀನಿ, ಒಂದೊಂದು ದಿವಸ ಅವಳೇ ಬಂದಿರ್ತಾಳೆ. ಹಾಗಾಗಿ ಟೈಮ್ ಇತ್ತು, ಏನು ಕೆಲಸ ಇಲ್ಲ ಅಂತ ಬಂದೆ. ಅವಳನ್ನು ಕೂಡ ಕರ್ಕೊಂಡು ಇವಾಗ ಬಂದೆ ಬಂದಲ್ಲ. ಹಾಗಾಗಿ ಲಸು ಹೊರಗಡೆ ಕುತ್ಕೊಂಡೇ ಆಟ ಆಡ್ತಾ ಇದ್ದ, ಪಾತ್ರೆ ತೊಳಿತಾ ಇದ್ದೀನಿ, ಬಟ್ಟೆ ತೊಳಿತಾ ಇದ್ದೀನಿ ಅಂತ. ಅಂದರೆ ಸೋನಿ ಸ್ಕೂಲಲ್ಲಿ ಇವತ್ತು ಅಂದರೆ ಬುಧವಾರ ಮತ್ತು ಶನಿವಾರ ಕಲರ್ ಡ್ರೆಸ್ ಇರುತ್ತೆ. ಹಾಗೆ ಕನ್ನಡ ರಾಜ್ಯೋತ್ಸವನ ಅಲ್ಲಿ ಪ್ರತಿಯೊಂದಿದು ಅಂದರೆ ಪ್ರೈವೇಟ್ ಸ್ಕೂಲಲ್ಲಿ ಎಲ್ಲ ಫಂಕ್ಷನ್ ಕೂಡ ಸ್ವಲ್ಪ ಗ್ರ್ಯಾಂಡಾಗಿ ನೀಟಾಗಿ ಮಾಡ್ತಾರಲ್ಲ, ಹಾಗಾಗಿ ಅಂದರೆ ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲೂ ಕೂಡ ಮಾಡ್ತಾರೆ. ಅಂದರೆ ಪ್ರೈವೇಟ್ ಸ್ಕೂಲಲ್ಲಿ ಆ ಡೇ ಈ ಡೇ ಅನ್ನೋ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಹಾಗೆ ಕನ್ನಡ ರಾಜ್ಯೋತ್ಸವ ಕೂಡ ತುಂಬ ಚೆನ್ನಾಗಿ ಆಚರಿಸ್ತಾರಂತೆ. ಅಂದರೆ ಸೋನಿ ಫಸ್ಟ್ ಇದೆ ಅಲ್ಲ ಹೋಗ್ತಿರೋದು. ಅವಳು ಬಂದು ನಾನು ಡ್ಯಾನ್ಸಿಗೆ ಸೇರಿದ್ದೀನಿ, ಅದೇ ಡ್ರೆಸ್ಸು ಅಂದರೆ ಆ್ಯನ್ಯುವಲ್ ಡೇಗೆ ಇತ್ತಲ್ಲ ಅದೇ ಡ್ರೆಸ್ ಹಾಕೊಂಬನ್ನಿ ಅಂತ ಹೇಳಿದ್ದಾಳೆ ಅಂತ ಹೇಳ್ತಾ ಇದ್ಲು. ಹಾಗೆ ಇವಾಗ ಅಲ್ಲಿಂದ ಬಂದು ಲಸು ಆಟ ಆಡ್ತಿರೋದಕ್ಕೆ ಫುಲ್ ಮೂತಿ ಹಿಂಗೆಲ್ಲ ತೋರಿಸ್ತಾ ಇದ್ಲು. ಅದನ್ನು ಕಟ್ ಮಾಡಿದ್ರು ಕೂಡ ಅದು ಮಿಸ್ಸಾಗಿ ಬಂದುಬಿಟ್ಟಿದೆ. ಅದನ್ನು ಬೇರೆ ಲಸು ಹಾಕಿ ತೋರಿಸ್ತಾ ಇದ್ದ, ಅಮ್ಮ ಅಮ್ಮ ಅಕ್ಕ ನೋಡು ಹಿಂಗೆ ಮಾಡ್ತಾಳೆ ಅಂತ ಅದನ್ನೆಲ್ಲ ತೋರಿಸ್ಕೊಂಡು ಬೈತಾ ಇದ್ದ. ಇವಳಿಗೇನು ಬರಲ್ಲ, ನಾನು ಬೆಳಗಿಂದ ಎಷ್ಟೊಂದು ಕೆಲಸ ಮಾಡಿದ್ದೀನಿ, ಪಾತ್ರೆ ತೊಳೆದಿದ್ದೀನಿ, ಬಟ್ಟೆ ತೊಳಿತಾ ಇದ್ದೀನಿ ಅಂತ ಏನೇನೋ ಮಾತಾಡ್ತಾ ಇದ್ದ. ಅಂದರೆ ಚಿಕ್ಕ ಮಕ್ಕಳು ಅವರು ತಿಳುವಳಿಕೆ ಇಲ್ಲದೆ ಏನೇನೋ ಮಾತಾಡ್ತಾರಲ್ಲ, ಅದು ನಮ್ಗೆ ಒಂಥರ ಅನ್ನಿಸ್ತಾ ಇರುತ್ತೆ. ಅಂದರೆ ಈ ವಯಸ್ಸಿಗೆ ಇಂಥ ಎಂತೆಂಥ ಮಾತಾಡ್ತಾರಲ್ಲಪ್ಪ ಮಕ್ಕಳು ಅಂತ ನಮಗೆ ಒಂಥರ ಅನಿಸಿರುತ್ತೆ. ಅಂದರೆ ನಾವು ಚಿಕ್ಕ ವಯಸ್ಸಲ್ಲಿ ಈ ಥರ ಮಾತಾಡದೆ ಸ್ವಲ್ಪ ಇದಾಗಿರ್ತೀವಿ, ಆ್ಯಕ್ಟಿವ್ ಆಗಿ ಇರಲ್ವಲ್ಲ. ಮಕ್ಕಳೆಲ್ಲ ಇವಾಗ ಎಷ್ಟೊಂದು ಆ್ಯಕ್ಟಿವ್ ಆಗಿರ್ತಾರಲ್ಲ, ಹಾಗಾಗಿ ನಮಗೆ ಒಂಥರ ಅನಿಸ್ತಾ ಇರುತ್ತೆ. ಅಂದರೆ ಈ ಥರ ಈ ವಯಸ್ಸಲ್ಲಿ ಹಿಂಗೆ ಮಾತಾಡ್ತಾರಲ್ಲ ಅಂತ ನಮಗೆ ಆ ಥರ ತಲೆಗೆ ಬಂದ್ಬಿಡುತ್ತೆ. ಹಾಗೆ ಇವತ್ತು ಮೀನು ಕೂಡ ತಂದು ತಂದಿದ್ರು. ಅಂದರೆ ಇಲ್ಲೇ ಬಂದಿದ್ದರು ಮೀನವ್ರು, ಪ್ರತಿ ದಿವಸ ಬರ್ತಾ ಇರ್ತಾರೆ, ಒಂದೊಂದು ದಿವಸ ಬರಲ್ಲ. ಹಾಗೆ ಒಂದು ಎರಡು ಮೂರು ದಿವ್ಸಕ್ಕೆ ಒಂದ್ಸತಿ ಬರ್ತಾ ಇರೋದು. ಇದು ಬೋರನ್ಕಣಿವೆ ಡ್ಯಾಮು, ಅಂದರೆ ನಮಗೆ ಬೋರನ್ಕಣಿವೆ ಸ್ವಲ್ಪ ಹತ್ರನೇ ಆಗುತ್ತಲ್ಲ ಆ ಡ್ಯಾಮ್ ಮೀನಿದು. ಅದು ಒಂದೇ ಮೀನು ನಾಲ್ಕೂವರೆ ಕೆ ಜಿ ಅಷ್ಟಿದೆ. ಹಾಗೆ ಇವಾಗ ನೀರೆಲ್ಲ ಬಿಟ್ಟಿದ್ರಲ್ಲ, ನೋಡ್ತಾ ಇದ್ದೆ ನೀರು ಬಿಟ್ಟಿದ್ದಾರಾ ಅಂತ. ಅಂದರೆ ಬೆಳಗ್ಗೆ ಹೊತ್ತು ಸ್ವಲ್ಪ ನಮಗೆ ನೀರು ಬೇಕನೇ ಬೇಗನೆ ಬೇಕಾಗಿರುತ್ತೆ. ಅಂದರೆ ಹಂಡೆ ಡೈಲಿ ನೀರು ಕಾಯಿಸೋದ್ರಿಂದ, ಸೋನಿ ಸ್ಕೂಲಿಗೆ ಸ್ನಾನ ಮಾಡ್ಕೊಂಡು ಹೋಗೋದ್ರಿಂದ ಅದು ಬೇಗನೆ ಹಂಡೆ ಬೆಳಗ್ಗೆ ಎಲ್ಲ ಸಾಯಂಕಾಲ ಅದೆಲ್ಲ ಮುಖ ಎಲ್ಲ ತೊಳೆದಿರ್ತೀವಿ, ಒಬ್ಬರು ಸ್ನಾನ ಮಾಡಿರ್ತಾರೆ, ಹಂಡೇಲಿ ನೀರಿರಲ್ವಲ್ಲ. ಹಾಗಾಗಿ ನಾನಂತೂ ನೀರಿಗೆ ಬೆಳಗ್ಗೆ ಹೊತ್ತು ಕಾಯ್ತಾನೆ ಇರ್ತೀನಿ. ಅಂದರೆ ನೀರಿಲ್ಲ ಅಂದರೆ ಹಂಡೆ ಒಳಗಡೆ ಫುಲ್ ಇದಾಗ್ಬಿಡುತ್ತೆ ಅಂತ. ನಾನು ಸೋನಿಗೆ ಅಂದರೆ ಟಿಫನ್ ಬಾಕ್ಸಿಗೆ ಪಲಾವ್ ಮಾಡೋಣ ಅಂತ ಎಲ್ಲ ಕಟ್ ಮಾಡಿ ಇಕ್ಕಿದ್ದೆ. ಸಡನ್ನಾಗಿ ಮೀನು ತಂದುಬಿಟ್ರು. ಹಾಗಾಗಿ ಪಲಾವ್ ಎಲ್ಲ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಮಾವ ಸೋನಿಗೆ ಅಂತಲೇ ಹೋಟ್ಲಿಂದ ಇಡ್ಲಿನ ತಂದು ಕೊಟ್ಟಿದ್ರು. ಅವಳಿಗೆ ಇಡ್ಲಿ ತಿನ್ನಿಸಿ ಹಾಗೆ ಅವಳಿಗೂ ಕೂಡ ಇಡ್ಲಿ ಕೊಟ್ಟು ಕಳಿಸಿ ಇವಾಗ ಮೀನು ಸಾಂಬಾರು ಮಾಡೋಕ್ಕೆ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಮೀನು ಸಾಂಬಾರು ಮಾಡೋದು ಹೇಗೆ ಅಂತ ಯೂಟ್ಯೂಬಲ್ಲಿ ಆಲ್ರೆಡಿ ಹಿಂದಿನ ವೀಡಿಯೋದೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಆದರೂ ಕೂಡ ಅದ್ರ ಬಗ್ಗೆ ಜಾಸ್ತಿ ಹೇಳ್ತಾ ಅಂದರೆ ಹೇಳ್ತಾ ಇಲ್ಲ, ಬರೀ ತೋರಿಸ್ತಾ ಇದ್ದೀನಿ ಅಷ್ಟೇ. ಮಸಾಲೆಗಳು ಹಾಗೆ ಖಾರದ ಪುಡಿ, ಧನಿಯಾ ಪುಡಿ, ಮಾಮೂಲಿ ನಾವು ಏನು ತೊಗೊತೀವಲ್ಲ ಹಾಗೆ ಹಾಗೆ ಇಷ್ಟು ಹುಣ್ಸೆಹಣ್ಣು ತೊಗೊಂಡು ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ ನೋಡಿ. ಅಂದರೆ ಹಿಂದಿನ ಲಾಗಲ್ಲಿ ತೋರಿಸಿದೆ, ಹಾಗಾಗಿ ಪ್ರತಿ ಸತಿ ತೋರಿಸಿದ್ರು ನಿಮಗೂ ಕೂಡ ಬೋರ್ ಆಗ್ಬೋದಲ್ಲ, ಹಾಗಾಗಿ ಜಾಸ್ತಿ ಏನು ತೋರ್ಸೋಕೆ ಹೋಗ್ತಾ ಇಲ್ಲ. ಹಾಗೆ ಇನ್ನೊಂದು ಕಡೆ ಸ್ವಲ್ಪ ಮೀನನ್ನ ಎತ್ತಿಟ್ಕೊಂಡಿದ್ದೀನಿ. ಅಂದರೆ ಅದು ಅದನ್ನು ಕಬಾಬ್ ಮಾಡಬೇಕು ಅಂತ ಎತ್ತಿಕ್ಕಿದ್ದಾರೆ. ಅದನ್ನು ನಾ ಅವರು ಮಾಡ್ಕೊಳ್ಳಿ ಅಂದರೆ ನಮ್ಮ ಮನೆಯವರೇ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಸಾಂಬಾರಷ್ಟೇ ಮಾಡಿಕೊಂಡೆ. ಅದು ಫಿಶ್ ತವಾ ಫ್ರೈ ಮಾಡಿದರೆ ಚೆನ್ನಾಗಿರ್ತಿತ್ತು. ಇವ್ರು ಕಬಾಬ್ ಮಾಡ್ತೀನಿ ಅಂತ ಎತ್ತಿಕ್ಕಿದ್ರಲ್ಲ, ಹಾಗಾಗಿ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲಿಲ್ಲ. ಈ ಕಬಾಬ್ ಮಾಡೋದಕ್ಕಿಂತ ಫಿಶ್ ತವಾ ಫ್ರೈ ಮಾಡಿದ್ರೆ ಸಖತ್ತು ಟೇಸ್ಟ್ ಇರುತ್ತೆ ಮೀನು. ನನಗೆ ಈ ತವಾ ಫ್ರೈ ಇಷ್ಟ ಆಗುತ್ತೆ, ಸಾಂಬಾರಲ್ಲಿ ಮೀನು ಆ ಥರ ಏನು ಇಷ್ಟ ಆಗಲ್ಲ. ನೋಡಿ, ಒಂದು ಫುಲ್ ತಲೆ ಹಾಗೆ ಬಿಟ್ಬಿಟ್ಟಿದ್ರು. ಅದು ಪೂರ್ತಿ ಒಂದು ತಲೆ ಹಾಕಿರೋದಕ್ಕೆ ಫುಲ್ ಎಷ್ಟೊಂದು ಸಾಂಬಾರು ಮೇಲೆ ಬಂದುಬಿಟ್ಟಿತ್ತು ಅಂದರೆ, ಹಾಗೆ ಅದನ್ನು ಎರಡು ಪೀಸ್ ಮಾಡಬೇಕಿತ್ತು, ಅದು ಒಂದೇ ಹಾಗೆ ಬಿಟ್ಬಿಟ್ಟಿದ್ರು ನಮ್ಮ ಮನೆಯವರು. ಅದನ್ನು ಫಸ್ಟು ತೊಳ್ಕೊಟ್ಟಿದ್ರು. ಅಂದರೆ ಅರಿಶಿನ ಪುಡಿ ಮತ್ತು ಹುಣಸೆಹಣ್ಣು ಹುಳಿ ಇರುತ್ತಲ್ಲ, ಅದರಲ್ಲೆಲ್ಲ ನೀಟಾಗಿ ತೊಳೆದಿಕ್ಕಿದ್ದೆ ನಾನು. ಅಂದರೆ ಮೀನನ್ನ ಎಷ್ಟು ಸತಿ ತೊಳೆದ್ರೂ ಕೂಡ ಅದ್ರ ಸ್ಮೆಲ್ ಹೋಗೋದೇ ಇಲ್ಲ, ಅದು ಸ್ಮೆಲ್ ಬರ್ತಾನೆ ಇರುತ್ತೆ. ಹಾಗಾಗಿ ಅರಿಶಿನ ಪುಡಿ ಮತ್ತು ಉಪ್ಪು, ಮೀನಿನ ಅಂದರೆ ಹುಣಸೆಹಣ್ಣಿನ ರಸ ಅದನ್ನೆಲ್ಲ ಹಾಕಿ ತೊಳೆದಿದ್ದೆ. ನೋಡಿ, ಇವಾಗ ಮತ್ತೆ ರಾಗಿ ಹಸಿಟ್ಟು ಹಾಕಿ ಮತ್ತೆ ಇವಾಗ ಇನ್ನೊಂದು ಸತಿ ತೊಳೆದು ಇದನ್ನು ಸಾಂಬಾರು ಒಳಗಡೆ ಹಾಕ್ಕೊತಾ ಇದ್ದೀನಿ. ಎಷ್ಟು ಬಂದಿತ್ತು ಅಂದರೆ ನಾಲ್ಕೂವರೆ ಕೆ ಜಿ ಮೀನು ಒಂದೇ ಇತ್ತಲ್ಲ, ಹಾಗಾಗಿ ಚೆನ್ನಾಗಿತ್ತು. ಹಾಗಾಗಿ ಇವಾಗ ಸಾಂಬಾರಿಗೆಲ್ಲ ಕುದಿ ಬಂತು. ಫಸ್ಟು ನಾನು ಕುದಿಸ್ಕೊಂಡು ಆಮೇಲೆ ಹಾಕ್ಕೊತೀನಿ. ಕೆಲವೆಲ್ಲರೂ ಹಾಗೆ ಮಾಡ್ತಾರೆ ಅನಿಸುತ್ತೆ, ಅಂದರೆ ಕೆಲವೊಂದು ಕಡೆ ಕೆಲವೊಂದು ಥರ ಮಾಡ್ತಾರೆ. ಹಾಗಾಗಿ ನೋಡಿ, ಇವಾಗ ಸಾಂಬಾರು ಅಂದರೆ ಅರ್ಧ ಪಾತ್ರೆ ಇಷ್ಟ ಇತ್ತು ಅಷ್ಟೇ ಅದು ಸಾಂಬಾರು. ಇವಾಗ ಮೀನು ಹಾಕಿದ್ದಕ್ಕೆ ಪೂರ್ತಿ ಮೇಲೆ ಬಂದುಬಿಟ್ಟಿದೆ. ಅದು ತಲೆ ಒಂದೇ ಸಾಕು ಅದು ಮೇಲ್ಗಡೆ ಬರೋಕ್ಕೆ ಸಾಂಬಾರು, ಅಷ್ಟು ದೊಡ್ಡದಾಗಿತ್ತು ತಲೆ. ಹಾಗೆ ಸಾಂಬಾರು ಇದನ್ನೇನು ಜಾಸ್ತಿ ಕುದಿಸೋ ಅವಶ್ಯಕತೆ ಇರೋದಿಲ್ವಲ್ಲ, ಸ್ವಲ್ಪ ಕುದ್ರು ಸಾಕು. ಹಾಗೆ ಅಡುಗೆ ಎಲ್ಲ ಮಾಡಿ ಎಲ್ಲರೂ ಕೂಡ ಊಟ ಮಾಡ್ತಾಯಿದ್ರು. ಹಾಗೆ ನಾಳೆ ಕೂಡ ಅಂದರೆ ಇದು ಟೂ ಡೇಸ್ ಕಂಟಿನ್ಯೂ ಲಾಗ್ ಆಗಿರುತ್ತೆ. ಟೂ ಡೇಸ್ ತ್ರೀ ಡೇಸ್ ಇವಾಗ ಲಾಗ್ ಮಾಡೋದೇ ಅಪರೂಪ ಆಗಿಬಿಟ್ಟಿದೆ ನನಗೆ. ಅಂದರೆ ಕೆಲಸಗಳು ಮತ್ತು ಹಾಗೆ ಹೀಗೆ ಅಂದ್ಬಿಟ್ಟು ನಾನು ಸುಮ್ಮನೆ ಲಾಗ್ನೇ ಅಪ್ಲೋಡ್ ಮಾಡ್ತಾಯಿಲ್ಲ ಈ ನಡುವೆ. ಹಾಗಾಗಿ ಇವಾಗ ಬೆಳಗ್ಗೆ ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಇವಾಗ ಪೂಜೆನ ಮಾಡ್ಕೊತಾ ಇದ್ದೀನಿ. ಅಂದರೆ ನಾನು ಪೂರ್ತಿ ಮನೆ ಕ್ಲೀನ್ ಮಾಡೋದು ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಹೋಗಲಿಲ್ಲ. ಸುಮ್ಮನೆ ಅಂದರೆ ಹೋಗೋದು ಏನಾಗ್ತಿದೆ ಅಂದರೆ ವೀಡಿಯೋ ಮಾಡೋಕ್ಕೆ ಒಂಥರ ಮನಸ್ಸಿಲ್ಲ, ಆ ಥರ ಆಗ್ಬಿಟ್ಟಿದೆ. ಅಂದರೆ ಫಸ್ಟೆಲ್ಲ ವ್ಯೂಸ್ ಚೆನ್ನಾಗಿ ಬರ್ತಾಯಿತ್ತು, ಇವಾಗ ವ್ಯೂಸ್ ಕಮ್ಮಿ ಬರ್ತಾ ಇರೋದಕ್ಕೆ ಏನೋ ಅಂದರೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕೂ ಕೂಡ ಒಂಥರ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಇವಾಗ ಮತ್ತೆ ಆವಾಗವಾಗ ಸ್ವಲ್ಪ ವೀಡಿಯೋನಾದರೂ ಮಾಡೋಣ ಅಂದ್ಬಿಟ್ಟು ಗ್ಯಾಪ್ನ ಮಾಡಿಕೊಂಡು ಮತ್ತೆ ವೀಡಿಯೋ ಮಾಡಿದೆ. ಅಂದರೆ ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ವೀಡಿಯೋನ ಹಾಕ್ಬೋದು. ಅಂದರೆ ವೀಡಿಯೋ ವ್ಯೂಸೇ ಹೋಗಲ್ವಲ್ಲ, ಹಾಗಾಗಿ ಬೇಜಾರಾಗ್ಬಿಡುತ್ತೆ ಒಂದೊಂದು ಸತಿ. ಎಷ್ಟು ಕಷ್ಟಪಟ್ಟು ವೀಡಿಯೋ ಎಲ್ಲ ಮಾಡಿ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅದಕ್ಕೆ ಅಂತಲೇ ಅರ್ಧ ಗಂಟೆ ಡೈಲಿ ಪೂರ್ತಿ ಟ್ಯಾ ಅಂದರೆ ಟ್ರೈಪಾಡ್ ಇಟ್ಕೊಂಡು ಆ ಕಡೆ ಈ ಕಡೆ ಎಲ್ಲ ಇಟ್ಕೊಂಡು ವೀಡಿಯೋನೆಲ್ಲ ಮಾಡಿರ್ತೀವಿ, ಆದರೂ ಯಾಕೆ ವ್ಯೂಸ್ ಬರಲ್ಲ ಅಂತ ಒಂಥರ ಬೇಜಾರಾಗ್ಬಿಡುತ್ತೆ. ಹಾಗಾಗಿ ಈ ನಡುವೆ ಅಷ್ಟೊಂದು ವ್ಯೂಸ್ ಬರ್ತಿಲ್ವಲ್ಲ ಅಂದ್ಬಿಟ್ಟು ನಾನು ವೀಡಿಯೋನೇ ಮಾಡೋಕ್ಕೆ ಹೋಗ್ತಾ ಇಲ್ಲ. ಹಾಗೆ ಇವಾಗ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅಂದರೆ ಬಾಣದ ರಂಗನಾಥ ಅಂತ, ಅಂದರೆ ನಮ್ಮೂರ ಕಡೆ ಬಾಣದ ರಂಗನಾಥ ದೇವಸ್ಥಾನ ಇದೆಯಲ್ಲ, ಅಂದರೆ ಚಿಕ್ಕನಾಯಕನಹಳ್ಳಿಯಿಂದ ಆ ಕಡೆ ಸ್ವಲ್ಪ ದೂರದಲ್ಲಿದೆ. ನಾನು ಹಿಂದಿನ ವರ್ಷ ಹೋಗಿದ್ದೆ ದೇವಸ್ಥಾನಕ್ಕೆ, ಈ ವರ್ಷ ಏನು ಹೋಗಿರಲಿಲ್ಲ. ಅತ್ತೆ ಮತ್ತು ಮಾವನೇ ಹೋಗಿದ್ರು. ಅಲ್ಲಿಂದ ತೀರ್ಥಕಾಯಿನ ತೊಗೊಂಬಂದಿದ್ರು. ಹಾಗಾಗಿ ಅದನ್ನು ದೇವ್ರ ಮನೇಲೇ ಇಟ್ಟಿದ್ರು, ವಾರದ ದಿವಸ ಒಡೆಯೋಣ ಅಂತ. ಹಾಗಾಗಿ ಇವಾಗತ್ತು ನಾನೇ ವಾರ ಮಾಡಿದ್ನಲ್ಲ, ಹಾಗಾಗಿ ಅಲ್ಲಿಂದ ತಂದಂಥ ಹಣ್ಣು ಕಾಯಿನ ಇವಾಗ ಒಡೆದು ಫುಲ್ಲು ಅಂದರೆ ದೇವರಿಗೆ ನಾನ್ ವೆಜ್ಜು ಆ ಥರ ಯಾವುದೂ ಆಗೋಲ್ಲ. ಹಾಗಾಗಿ ಕುಕ್ ಕೋಳಿ ಅಂಗಡಿ ಒಂದು ಬಿಟ್ಟು ಇನ್ನೆಲ್ಲ ಕಡೆ ಸ್ವಲ್ಪ ಚುಮ್ಸ್ಕೊಂಬಾರ ತೀರ್ಥನ ಅಂದರು. ಹಾಗಾಗಿ ಅಂದರೆ ಅಲ್ಲಿ ಬಾಣದಂಗಪ್ಪ ಅಂದರೆ ಸರ್ಪ ಹಾವಿನ ದೇವಸ್ಥಾನ ಅದು. ಹಾಗಾಗಿ ಅಲ್ಲಿಂದ ತಂದಿದ್ರಲ್ಲ ಮನೆ, ಅಂದರೆ ನಮ್ಮನೆ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಸ್ವಲ್ಪ ಅಂದರೆ ಹುಳಗಳು ಆ ಕಡೆ ಓಡಾಡ್ತಾ ಇರ್ತವೆ, ಮನೆ ಪಕ್ಕ ಎಲ್ಲ ಗಿಡಗಳು ಆ ಥರ ಇರೋದ್ರಿಂದ ವರ್ಷ ವರ್ಷ ಹೋಗ್ತಾ ಇರ್ತೀವಲ್ಲ, ಹಾಗಾಗಿ ಮನೆ ಸುತ್ತಮುತ್ತ ಎಲ್ಲ ಹಾಕಿ ಇವಾಗ ಹೊಡಿತಾ ಇದ್ದೀನಿ. ಅಂದರೆ ಇದು ಪ್ರತಿ ವರ್ಷ ಅಂದರೆ ಏನು ದೇವಸ್ಥಾನದ ಸ್ಪೆಷಲ್ ಅಂದರೆ, ನಾನು ಹಿಂದಿನ ಲಾಗಲ್ಲೂ ಕೂಡ ಹೇಳಿದ್ದೆ, ಅದು ಒನ್ ಇಯರ್ ಗ್ಯಾಪ್ ಆಯಿತು, ಯಾರು ನೋಡಿರ್ತಾರೋ ಯಾರು ನೋಡಿರಲ್ವೋ. ಅಂದರೆ ಅಲ್ಲಿ ದೇವಸ್ಥಾನದಲ್ಲಿ ಯಾರಾರ ಹಾವು ತುಳ್ದು ಹಾವು ಹೊಡೆದು ಈ ಥರ ಆಕಸ್ಮಿಕವಾಗಿ ಬೇಕು ಅಂತಲೇ ಹಾವು ಹೊಡೆದಿದ್ರೆ ಅಂತ ಇದಾಗಿದ್ದರೆ ದೇವಸ್ಥಾನಕ್ಕೆ ಹೋದರೆ ಏನೂ ಪ್ರಾಬ್ಲಮ್ ಆಗಲ್ಲ, ಅಲ್ಲಿ ದೇವ್ರನ್ನ ಕೈ ಮುಗಿದ್ಕೊಂಡು ಅಲ್ಲಿ ಹರಕೆನ ಕೊಟ್ಟು ಬಂದರೆ ಅಂತ ಒಂದು ನಂಬಿಕೆ ಇದೆ. ಆ ದೇವಸ್ಥಾನಕ್ಕೆ ವರ್ಷ ವರ್ಷ ಅಲ್ಲಿ ದೀಪಾವಳಿ ದಿವಸನೇ ಜಾತ್ರೆ ಇರುತ್ತೆ. ಅವತ್ತು ಜಾತ್ರೆ ದಿವಸ ಹೋಗಿರಲಿಲ್ಲ, ಜಾತ್ರೆ ಹಿಂದಿನ ದಿವಸ ಹೋಗಿದ್ರು ನಮ್ಮ ಅತ್ತೆಯವರು. ಅಂದರೆ ಜಾತ್ರೆ ದಿವಸ ಸಖತ್ತು ರಶ್ ಇರುತ್ತೆ, ಹಾಗಾಗಿ ಅಲ್ಲಿಂದ ತೀರ್ಥಗಾಯಿನೆಲ್ಲ ತಂದಿದ್ರಲ್ಲ, ಅದನ್ನು ಇವಾಗ ತೀರ್ಥಕಾಯಿ ಎಲ್ಲ ಹೊಡೆದು ಹಾಗೆ ಪೂಜೆನೆಲ್ಲ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತು ಹೂವದವರು ಕೂಡ ಬಂದಿರಲಿಲ್ಲ, ಅಂದರೆ ಬಂದಿದ್ದರು ಸರ್ಕಲಿಂದ ಹಾಗೆ ವಾಪಸ್ ಹೋಗ್ಬಿಟ್ಟಿದ್ದಾರೆ, ಹೂವು ಕೂಡ ಸಿಗಲಿಲ್ಲ. ಆಮೇಲೆ ಮತ್ತೆ ಹೋಗಿ ನಮ್ಮ ಚಿಕ್ಕತ್ತೆ ಮನೆ ಹತ್ರ ಹೋಗಿ ಅಲ್ಲೆಲ್ಲ ಹೂವು ಕಿತ್ಕೊಂಬಂದು ಹಾಗೆ ಸಿಂಪಲಾಗಿ ಪೂಜೆ ಮಾಡಿಕೊಂಡೆ. ಅಂದರೆ ನಾವು ಹೂವು ಅದ್ಧೂರಿಯಾಗಿ ಮಾಡಲಿಲ್ಲ ಅಂದರೂ ಮನಸ್ಸಲ್ಲಿ ಭಕ್ತಿ ಇರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅಲ್ಲೆಲ್ಲ ಹೂವು ಇವಾಗ ಸ್ವಲ್ಪ ಹೂವನ್ನೆಲ್ಲ ಕಿತ್ಕೊಂಬಂದು, ಅಂದರೆ ಅದ್ಧೂರಿಯಾಗಿ ಮಾಡಲಿಲ್ಲ ಅಂದರೂ ಕೂಡ ಒಂದು ಹೂವನಾದರೂ ಇಡಬೇಕು ಅಂತ ಮನಸ್ಸಲ್ಲಿರುತ್ತಲ್ಲ, ಹಾಗಾಗಿ ಅಲ್ಲಿಂದ ಹೂವು ಎಲ್ಲ ಕಿತ್ಕೊಂಬಂದು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಹಾಗೆ ಸಾಯಂಕಾಲ ಪುರಿ ಖಾರ ಮಾಡೋಣ ಅಂದ್ಬಿಟ್ಟು ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಅಂದರೆ ಎಣ್ಣೆ ಪ್ಯಾಕೆಟ್ ಸರಿಯಾಗಿ ಹೊಡಿತಾ ಇರಲಿಲ್ಲ, ಎಲ್ಲ ಕಡೆ ತೂತಾಗ್ಬಿಟ್ಟು ಎಲ್ಲ ಕಡೆ ಇದಾಗ್ತಾಯಿತ್ತು. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಅಂದರೆ ಹಿಂದಿನ ಲಾಗಲ್ಲೂ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಶಾರ್ಟ್ ವೀಡಿಯೋ ಕೂಡ ಫೋರ್ಟಿ ತ್ರೀ ಕೆನೋ ವ್ಯೂಸ್ ಬಂದಿದೆ ಅದು. ಮತ್ತು ಅದನ್ನು ವೀಡಿಯೋನ ಹಾಗೆ ಅಂದರೆ ಅದು ಸ್ವಲ್ಪ ಹುರ್ಗಡ್ಲೆ ಹಾಕಿರಲಿಲ್ಲ, ಇವಾಗ ಹುರ್ಗಡ್ಲೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಕೂಡ. ಹಿಂದಿನೂ ಕೂಡ ತುಂಬ ಅಂದರೆ ಈ ಥರ ಪುರಿ ಖಾರ ಮಾಡಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕ್ಬಿಟ್ಟು ಅಂದರೆ ಬೆಳ್ಳುಳ್ಳಿ ಬೆಳ್ಳುಳ್ಳಿನ ಸ್ವಲ್ಪ ಜಜ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಂಡಾದಮೇಲೆ ಒಣ ಕೊಬ್ಬರಿ ಅದನ್ನು ಈ ಥರ ಚೆನ್ನಾಗಿ ಅಂದರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ತೆಳ್ಳಗೆ ಅದನ್ನು ಕೂಡ ಇವಾಗ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕೊಬ್ಬರಿನ ಹಾಕೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಪುರಿ ಖಾರದಲ್ಲಿ. ನಮ್ಮ ಕಡೆ ಹಾಕೋದು ಸ್ವಲ್ಪ ಕಮ್ಮಿ, ಅಂದರೆ ಆ ಕಡೆ ಅಂದರೆ ಹುಬ್ಬಳ್ಳಿ, ಹಾವೇರಿ ಆ ಆ ಕಡೆ ಸಖತ್ತು ಹಾಕ್ತಾರೆ ಈ ಥರ ಪುರಿ ಖಾರದಲ್ಲಿ ಕೊಬ್ಬರಿ. ಹಾಗಾಗಿ ನಾನು ಅಲ್ಲಿ ಆಂಟಿ ಮನೇಲಿದ್ನಲ್ಲ ಅಲ್ಲಿ ಕಲ್ತ್ಕೊಂಬಂದಿದ್ದೆ, ಹಾಗಾಗಿ ಅವಾಗವಾಗ ಮಾಡ್ತಾಯಿರ್ತೀನಿ. ಹಾಗೆ ಕಡಲೆ ಬೀಜ ಮತ್ತು ಹುರ್ಗಡ್ಲೆನ ಹಾಕ್ಕೊಂಡು ಅದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ಸಾಯಂಕಾಲದ ಹೊತ್ತು ಅಂದರೆ ಈ ಮಳೆ ಬರೋ ಟೈಮಲ್ಲಿ ಏನಾರು ತಿನ್ನಬೇಕು ಅನ್ನಿಸ್ತಾ ಇರುತ್ತೆ, ಚಿಕ್ಕವ್ರಿಗಿಂತ ದೊಡ್ಡವ್ರಿಗೆ ಜಾಸ್ತಿ ಈ ಥರ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಪುರಿ ಖಾರ ಮಾಡಿಟ್ಬಿಟ್ರೆ ಮಕ್ಕಳು ಅವಾಗವಾಗ ತಿಂತಾ ಇರ್ತಾರೆ, ಹಾಗೆ ದೊಡ್ಡವ್ರಿಗೂ ತಿನ್ನಬೇಕು ಅನಿಸ್ಬೇಕಾದ್ರೆಲ್ಲ ಎತ್ಕೊಂಡು ತಿನ್ಬೋದು ಅಂದ್ಬಿಟ್ಟು ಇವಾಗ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಎರಡು ಮೂರು ಎಸ್ಲಷ್ಟು ಕರ್ಬೇವಿನ ಸೊಪ್ಪನ್ನ ಕೂಡ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ ಎಣ್ಣೆಲಿ. ಅಂದರೆ ಫಸ್ಟೇ ನಾವು ಕಡಲೆ ಬೀಜ ಅದನ್ನೆಲ್ಲ ಹಾಕಿದ್ರೆ ಅದು ತುಂಬ ಚೆನ್ನಾಗಿ ಬೇಗನೆ ಫ್ರೈ ಆಗಿಬಿಟ್ಟು ಒಂಥರ ಬ್ಲ್ಯಾಕ್ ಆಗಿಬಿಡುತ್ತೆ. ಇಲ್ಲ ನಾವು ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ಇಟ್ಕೊಂಡು ಆಮೇಲೆ ಹಾಕ್ಕೊತೀವಿ ಅಂದರೂ ಕೂಡ ಹಾಕ್ಕೊಬೋದು. ನಾನಿಲ್ಲಿ ಒಂದೇ ಸತಿ ಹಾಕ್ಕೊತಾ ಇದ್ದೀನಿ. ಹಾಗೆ ಅಡುಗೆ ಅರಿಶಿನ ಒಂದು ಎರಡು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಅದು ಕೂಡ ಅಂದರೆ ಸ್ವಲ್ಪ ಕಲರ್ಗೆ ಮತ್ತು ಅಡುಗೆ ಅರಿಶಿನ ತಿನ್ನೋದ್ರಿಂದ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅಂದರೆ ಕಾ ಅರ್ಧ ಸ್ಪೂನಷ್ಟು ಇಲ್ಲ, ಇದು ಸ್ವಲ್ಪ ಜಾಸ್ತಿನೇ ಖಾರ ಇದೆ, ಒಂದು ಕಾಲು ಸ್ಪೂನಷ್ಟು ನಾನಿಲ್ಲಿ ಮೆಣಸಿನ್ಕಾಯಿ ಪುಡಿನ ಹಾಕ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ, ಆದರೂ ಮೆಣಸಿನ್ಕಾಯಿ ಪುಡಿನ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಖಾರ ಖಾರವಾಗಿ ಇರಲಿ ಅಂತ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಸೇರಿಸ್ಕೊಂಡು ಇವಾಗ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಇದು ಚೆನ್ನಾಗಿ ಇವಾಗ ಫ್ರೈ ಆಗಿದೆ. ನಾನು ಆಲ್ರೆಡಿ ಪುರಿ ಮತ್ತು ಖಾರನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇವಾಗ ಹಾಕ್ಕೊಂಡು ಇವಾಗ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಹಿಂದಿನ ಇದರಲ್ಲಿ ನಾನು ಬರೀ ಪುರಿ ಹಾಕ್ಕೊಂಡಿದ್ದೆ ಅಷ್ಟೇ, ಖಾರ ಏನು ಹಾಕ್ಕೊಂಡಿರಲಿಲ್ಲ. ಈ ಸತಿ ಖಾರ ಮತ್ತು ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಅಂದರೆ ಇದು ಪುರಿ ಖಾರ ಬಂದು ಜಾತ್ರೆಯಿಂದ ತಂದಿದ್ರಲ್ಲ, ಹಾಗಾಗಿ ಸುಮ್ಮನೆ ಇತ್ತು, ಅದು ಯಾರೂ ತಿಂತಾ ಇರಲಿಲ್ಲ ಅಂದ್ಬಿಟ್ಟು ಪುರಿ ಖಾರ ಮಾಡಿದ್ರೆ ಎಲ್ಲರೂ ತಿಂತಾರೆ ಅಂದ್ಬಿಟ್ಟು ಈ ಪ್ಲ್ಯಾನ್ ಮಾಡ್ಕೊಂಡು ಇವತ್ತು ಪುರಿ ಖಾರನ ಮಾಡಿದ್ದೀನಿ. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಏನಂದರೆ ನಾವು ಹಾಗೆ ಬಿಸಾಕೋ ಬದಲು, ಅಂದರೆ ಬಿಸಾಕೋದಿಲ್ಲ, ಯಾರಾದರೂ ಒಬ್ಬರು ತಿಂತಾರೆ, ಅಂದರೆ ಅದನ್ನು ಹಾಗೆ ಸ್ವಲ್ಪ ದಿವಸ ಹಾಗೆ ಇಟ್ಕೊಳ್ಳೋ ಬದಲು ಈ ಥರ ಹೊಸ ಹೊಸ ಐಡಿಯಾಗಳನ್ನ ಮಾಡೋದ್ರಿಂದ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ನಾನಂತೂ ಇದೇ ಥರ ಯಾವ ಥರ ಟ್ರೈ ಮಾಡ್ತಾ ಇರ್ತೀನಿ. ಅಂದರೆ ಯಾರೂ ತಿನ್ನಲ್ಲ, ಸುಮ್ಮನೆ ಅಲ್ಲೇ ಇಟ್ಟಿರ್ತಾರೆ. ಅಂದರೆ ನೋಡಿ ಈ ಥರ ಮಾಡಿ ಸುಮ್ಮನೆ ಅಲ್ಲಿ ಇಟ್ಬಿಟ್ರೆ ಸಾಕು, ಎಲ್ಲರೂ ಕೂಡ ಪ್ಲೇಟಲ್ಲಿ ಹಾಕ್ಕೊಂಡು ತಿಂತಾ ಇರ್ತಾರೆ. ಹಾಗೆ ನೋಡಿ ಎಲ್ಲ ಕೂಡ ತುಂಬ ಚೆನ್ನಾಗಿತ್ತು ಟೇಸ್ಟ್ ಅಂತಂದರೆ. ಈ ಕೊಬ್ಬರಿ ಹಾಕಿರ್ತೀವಲ್ಲ, ಎಣ್ಣೆಲಿ ಫ್ರೈ ಆಗಿರುತ್ತಲ್ಲ, ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಕಡಲೆ ಬೀಜ ಎಲ್ಲ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಬಿಟ್ರೆ ಒಂದು ಎರಡು ದಿವ್ಸಕ್ಕೆ ಖಾಲಿ ಆಗೋ ಪುರಿ ಒಂದೇ ಅಂದರೆ ಒಂದು ಐದು ನಿಮಿಷಕ್ಕೆ ಖಾಲಿ ಆಗಿಬಿಡುತ್ತೆ. ಆ ಥರ ಮಾಡಿಕೊಟ್ರೆ ಆಯಿತು. ಹಾಗೆ ಅಂದರೆ ಸೋನಿಗೆ ಸಾಯಂಕಾಲದ ಹೊತ್ತು ಮಕ್ಕಳು ಏನಾರು ತಿನ್ನಬೇಕು ಅಂತ ಇರ್ತಾರೆ, ಹಾಗೆ ನಮಗೂ ಕೂಡ ತಿನ್ನಬೇಕು ಅನ್ನಿಸ್ತಾ ಇರುತ್ತಲ್ಲ, ಹಾಗಾಗಿ ಮಾಡಿಕ್ಬಿಟ್ರೆ ಸಾಕು, ತಿಂತಾ ಇರ್ಬೋದು ನಾವು ಕೂಡ. ಹಾಗೆ ಇವತ್ತು ಅಂದರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇವತ್ತು ಪಿ ಒ ಅದೆಲ್ಲ ಬರ್ತಾರೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಇವಾಗ ಬೊಕ್ಕೆ ಮಾಡಿಕೊಡು ಮಾಡೋಣ, ಬಂದಾಗ ಗೆಸ್ಟು ಅಂದರೆ ಪಿ ಒ ಮತ್ತು ಡೈರೆಕ್ಟ್ರು ಬರ್ತಾರೆ ಅಂದ್ರೆ ಅವ್ರಿಗೆ ಕೊಡೋಣ ಅಂದ್ಬಿಟ್ಟು ಇವಾಗ ಸಿಲ್ವರ್ ಎಲೆ ಅಂತ ಬರುತ್ತೆ, ನಮ್ಮ ಹಳ್ಳಿ ಸೈಡ್ ಸಿಗುತ್ತೆ, ಅಂದರೆ ಕೆಲವೊಂದು ಹಳ್ಳಿ ಕಡೆ ಸಿಗುತ್ತೆ ಅನಿಸುತ್ತೆ, ಗೊತ್ತಿಲ್ಲ ನನಗೆ. ಅದು ನಮ್ಮ ಹಳ್ಳಿ ಕಡೆ ಸಿಗುತ್ತೆ ಸಿಲ್ವರ್ ಎಲೆ ಅಂದ್ಬಿಟ್ಟು. ಆ ಎಲೆ ತಂದು ಹಾಗೆ ಚೆಂಡು ಹೂವು ತಂದು, ಚೆಂಡು ಹೂವು ಅದು ಪೂರ್ತಿ ಮಧ್ಯೆ ಇಟ್ಬಿಟ್ಟು ಸಿಲ್ವರ್ ಎಲೆನ ಸುತ್ತ ಹಾಕ್ಬಿಟ್ಟು ಟೇಪ್ ಹಾಕ್ಬಿಟ್ಟಿದ್ದಾರೆ, ಗಟ್ಟಿಯಾಗಿ ಕಟ್ಟಿ ಮತ್ತೆ ಟೇಪ್ ಹಾಕಿದ್ದಾರೆ. ನೋಡಿ ಚೆನ್ನಾಗಿದೆ ಒಂಥರ ಐಡಿಯಾ. ಅದನ್ನೆಲ್ಲ ಇವಾಗ ಬೊಕ್ಕೆ ಮಾಡಿ ಅವಕ್ಕ ಇಟ್ಟಿತ್ತು. ಹಾಗೆ ನಮ್ಮ ಮನೆಯವರು ಕೂಡ ಸ್ವಲ್ಪ ಚೆಂಡು ಹೂವು ಎಲ್ಲ ಕಿತ್ಕೊಂಬಂದಿದ್ರಲ್ಲ, ಅಂದರೆ ಇಲ್ಲೇ ನಮ್ಮ ಮನೆಯವ್ರ ಹತ್ರನೇ ಇದೆ, ಅವ್ರ ಹತ್ರ ತರಿಸ್ಕೊಂಡಿದ್ವು ಸ್ವಲ್ಪ. ಅದನ್ನೆಲ್ಲ ಇವಾಗ ಮಿಕ್ಕಿತ್ತಲ್ಲ ಸ್ವಲ್ಪ ಚೆಂಡು ಹೂವು, ಅದನ್ನೆಲ್ಲ ಇವಾಗ ಸ್ವಲ್ಪ ಅದ್ರದ್ದೆಲ್ಲ ಅಂದರೆ ಸ್ವಲ್ಪ ಹೂವು ಅದು ಬಳ್ಳಿ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಇಟ್ಕೊತಾ ಇದ್ದೀನಿ. ಅಂದರೆ ಮಿಕ್ಕಿರೋ ಹೂವು ಇದು, ಅದು ಬೊಕ್ಕೆ ಮಾಡೋಕ್ಕೆ ಮೂರು ಬೊಕ್ಕೆ ಮಾಡಿದ್ದಷ್ಟೇ. ಬೊಕ್ಕೆ ಅಂತೂ ಚೆನ್ನಾಗಿತ್ತು, ಒಂಥರ ಚೆನ್ನಾಗಿತ್ತು. ಅಂದರೆ ಹಳ್ಳಿ ಸೈಡು ಈ ಥರ ಬೊಕ್ಕೆ ಎಲ್ಲ ಸಿಗಲ್ಲ, ಸಿಟಿ ಸೈಡ್ಗೆ ಹೋಗಬೇಕು. ಅಂದರೆ ಉಳಿಯಾರು ಉಳಿಯಾರಲ್ಲೂ ಸಿಗಲ್ಲ, ಫಸ್ಟೇ ಆರ್ಡ್ರು ಕೊಡಬೇಕು. ಹಾಗಾಗಿ ಸಡನ್ನಾಗಿ ಬೇಕು ಅಂದರೆ ಈ ಥರ ಬೊಕ್ಕೆ ಬೇಕು ಅಂದರೆ ಮಾಡ್ಕೋಬೋದು ನೋಡಿ ನಾವೇ. ಒಂಥರ ಚೆನ್ನಾಗಿತ್ತು ಅದು. ಹಾಗಾಗಿ ಅದು ಹೂವು ಎಲ್ಲ ಮಿಕ್ಕಿತ್ತಲ್ಲ, ಇನ್ನೇನು ವಾರಕ್ಕಾಗುತ್ತೆ, ಇಲ್ಲ ಡೈಲಿ ಬಾಗಿಲಿಗೆಲ್ಲ ಇಡ್ಬೋದು ಅಂದ್ಬಿಟ್ಟು ನಾನು ಸೋಸೆಲ್ಲ ಇಟ್ಕೊತಾ ಇದ್ದೀನಿ. ಹಳ್ಳಿ ಕಡೆ ಆಲ್ಮೋಸ್ಟ್ ಇಲ್ಲೇ ಓನ್ ಪ್ರತಿಭೆಗಳು, ಹಾಗಾಗಿ ಈ ಥರ ಎಲ್ಲ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತಾರೆ. ಆದರೂ ಕೂಡ ಅದು ಸ್ವಲ್ಪ ಚೆನ್ನಾಗಿತ್ತು, ಅದು ನನಗಂತೂ ಇಷ್ಟ ಆಯಿತು. ಅಂದರೆ ಧರ್ಮಸ್ಥಳ ಸಂಘದಲ್ಲಿ ಬಂದಾಗ ಅವ್ರಿಗೊಂದು ಮರ್ಯಾದೆ ಎಲ್ಲ ಇರುತ್ತಲ್ಲ, ಹಾಗಾಗಿ ಅದನ್ನೆಲ್ಲ ನಾವು ಪಾಲಿಸ್ಬೇಕಮ್ಮ, ಹಾಗಾಗಿ ಅದನ್ನು ಮಾಡಿಕೊಡೋಣ ಅಂತ ಹೇಳಿದ್ರು. ಆದರೆ ಅದನ್ನು ಕೊಡಬೇಕಾದ್ರೆ ಅದು ಗಡಿಬಿಡಿಲಿ ಬಂದು ಗಡಿಬಿಡಿಲಿ ಹೊರಟೋದ್ರು, ಅದನ್ನು ಕೊಡಲೇ ಇಲ್ಲ ಲಾಸ್ಟಿಗೂ. ಅಂದರೆ ಹಾಗೆ ಇಟ್ಕೊಂಡಂಗಾಯ್ತು. ಅಂದರೆ ಸೂಪರ್ವೈಸರ್ ನಗ್ತಾಯಿದ್ರು, ಪಾಪ ಅದನ್ನೆಲ್ಲ ಕೊಡಲೇ ಇಲ್ಲ ನೀವು ಅಂತ. ಹಾಗೆ ಇವಾಗ ಏನು ಮಾಡೋಕ್ಕಾಗಲ್ಲ, ಅಂದರೆ ಎಲ್ಲ ಪ್ರಿಪೇರ್ ಮಾಡಿರ್ತೀವಿ. ಅಂದರೆ ಆ ಅಕ್ಕ ಫುಲ್ ಪರದಾಡ್ಬಿಡ್ತು, ಅವರಿಗೆ ಅದನ್ನು ಕೊಡಬೇಕು ಹಾಗೆ ಹೀಗೆ ಅಂತ. ಪಾಪ ಕೊಡಬೇಕಾದ್ರೆ ಅವರು ಜಾಸ್ತಿ ಹೊತ್ತಿರಲೇ ಇರಲಿಲ್ಲ. ಹಾಗಾಗಿ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಮನೇಲಿ ಸುಮ್ಮನೆ ಇಟ್ಕೊಂಡಿದ್ದೀವಿ. ಹಾಗೆ ಇವಾಗ ಅದನ್ನೆಲ್ಲ ಇವಾಗ ತೆಗ್ದಿಟ್ಕೊ ಈ ಬೊಕ್ಕೆಗಳೆಲ್ಲ ಮಾಡೋಕ್ಕೆ ಗುಲಾಬಿ ಹೂವು ಬೇಕು, ಆ ಹೂವನೇ ಬೇಕು ಅಂತ ಏನಿಲ್ಲ. ನಾವು ಯಾವ ಹೂವು ಇದ್ದರೂ ಕೂಡ ಅದು ನಮ್ಮ ಇದ್ರ ಮೇಲೆ ಹೋಗುತ್ತೆ, ಟ್ಯಾಲೆಂಟ್ ಮೇಲೆ. ನೋಡ್ಬೋದು, ಅದು ಎಲೆಯಿಂದ ಅಂದರೆ ಎಲೆ ತಂದು ಅದನ್ನು ನೋಡಿ ಅದರಿಂದನೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಂದರೆ ನಾವು ಅಂದ್ಕೊತೀವಿ ಫ್ಲವರು, ಆ ಫ್ಲವರು ಈ ಥರ ಸುಗಂಧರಾಜ, ಆ ಹೂವು ಈ ಹೂವು ಇದ್ರೇ ನಾವು ಬೊಕ್ಕೆ ಮಾಡೋಕ್ಕಾಗೋದು ಅಂತ. ಸಿಂಪಲ್ಲಾಗಿ ನೋಡಿ ಈ ಥರನೂ ಕೂಡ ಬೊಕ್ಕೆ ಮಾಡ್ಕೋದು ಅಂತ ಅಕ್ಕ ತೋರಿಸ್ಕೊಡ್ತು. ಹಾಗೆ ಸ್ವಲ್ಪ ಕಡಲೆಕಾಯಿ ಇತ್ತು, ಅಂದರೆ ಹಳ್ಳಿ ಕಡೆ ಬರ್ತಾನೆ ಇರ್ತಾರೆ ಈ ಸೀಸನಲ್ಲಿ, ಹಾಗಾಗಿ ಬಂದಿದ್ರು ಅಂದ್ಬಿಟ್ಟು ಸ್ವಲ್ಪ ಹಸಿನೂ ಇತ್ತು, ಒಣಗಿರೋ ಥರನೂ ಇತ್ತು. ಹಾಗಾಗಿ ಹುರಿದು ಬಿಡೋಣ ಅಂದ್ಬಿಟ್ಟು ಸ್ವಲ್ಪ ಕಡಲೆಕಾಯಿನೆಲ್ಲ ಹುರ್ಕೊಂಡೆ. ಹಾಗೆ ಇವತ್ತು ಒತ್ತು ಶಾವಿಗೆ, ಅಕ್ಕಿ ಒತ್ತು ಶಾವಿಗೆ ಅಕ್ಕಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ. ನಾನು ಹಿಂದೆ ಕೂಡ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ಹಾಗಾಗಿ ಇದ್ರ ಬಗ್ಗೆ ಜಾಸ್ತಿ ಏನು ಹೇಳೋಕ್ಕೆ ಹೋಗ್ತಾ ಇಲ್ಲ. ನೋಡಿ ಇವಾಗ ಒತ್ತು ಶಾವಿಗೆ ಇದು ಹಳ್ಳಿ ಕಡೆ ಬರ್ತಾ ಇರ್ತಾರೆ, ಸಂತೆಯಲ್ಲೂ ಕೂಡ ಸಿಗುತ್ತೆ. ಗುರುವಾರ ನಮ್ಮ ಮುಳಿಯಾರ್ ಸಂತೆಯಲ್ಲಿ, ಚಿಕ್ಕನಾಯಕನಹಳ್ಳಿ ಸಂತೆಯಲ್ಲಿ ಅಲ್ಲೆಲ್ಲ ಸಿಗುತ್ತೆ. ಇಲ್ಲಿ ಬಂದಾಗಲೇ ನಾವು ಇದನ್ನು ತೊಗೊಂಡಿದ್ದು ಒತ್ತು ಶಾವಿಗೆ ಒತ್ತೋದನ್ನು. ಹಾಗೆ ಇವಾಗ ಅಕ್ಕಿ ಹಿಟ್ಟೆಲ್ಲ ಹಾಕಿ ಮುದ್ದೆ ಥರ ಮಾಡ್ಕೋಬೇಕು ಫಸ್ಟು. ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಹಾಗಾಗಿ ಇದ್ರ ಬಗ್ಗೆ ಏನು ಹೇಳೋಕ್ಕೆ ಹೋಗ್ತಿಲ್ಲ. ಇದು ಚೆನ್ನಾಗಿದಾದಮೇಲೆ ನಾವು ಉಂಡೆ ಥರ ಮಾಡಿಕೊಂಡು ಒತ್ತು ಶಾವಿಗೆಲೆ ಹಾಕಿ ಅಮುಕ್ಕಿದ್ರೆ ಕೆಳಗಡೆ ಒಂದು ಪ್ಲೇಟ್ ಇಟ್ಕೊಂಡು ಆ ಕಡೆಯಿಂದ ಈ ಕಡೆ ಒಬ್ಬರು ಇಳ್ಕೊಂಡ್ರೆ ಆಯಿತು, ಒತ್ತು ಶಾವಿಗೆ ರೆಡಿ ಆಗುತ್ತೆ. ಇದರ ಜೊತೆಗೆ ಸ್ವಲ್ಪ ಕಾಯಿ ರಸ, ಅಂದರೆ ತೆಂಗಿನಕಾಯಿ ತುರಿದಿರೋಂಥ ತೆಂಗಿನಕಾಯಿ, ಏಲಕ್ಕಿ, ಬೆಲ್ಲ ಹಾಕ್ಬಿಟ್ಟು ಮಿಕ್ಸಿ ಜಾರಲ್ಲಿ ರುಬ್ಕೊಂಡ್ರೆ ಅದಕ್ಕೆ ಪಾಕ ಕೂಡ ರೆಡಿ ಆಗುತ್ತೆ. ಅಪರೂಪಕ್ಕೆ ಹಳ್ಳಿ ಕಡೆ ಈ ಥರ ಮಾಡ್ಕೊಂಡು ತಿಂತಾ ಇರ್ತಾರೆ ಬೇಕಾದಾಗ. ಹಾಗೆ ಮಾವನೂ ಕೂಡ ಇವತ್ತು ಮಾಡಿರಿ ಅಂತ ಹೇಳ್ತಾಯಿದ್ರು, ಹಾಗಾಗಿ ಒತ್ತು ಶಾವಿಗೆ ಮಾಡೋಣ ಅಂದ್ಬಿಟ್ಟು ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫುಲ್ ಜಾಸ್ತಿನೇ ತೊಗೊಂಡಿದ್ದೀನಿ, ಮಿಕ್ಕಿದ್ರೆ ಬೆಳಗ್ಗೆನೂ ತಿನ್ಬೋದು ಫ್ರಿಜ್ಜಲ್ಲಿ ಇಟ್ಕೊಂಡು ಅಂತ. ಅಂದರೆ ಇದನ್ನ ಇಷ್ಟಪಟ್ಟು ತಿಂತಾರೆ, ಒಂದರಿಂದ ಎರಡು ಮೂರು ತಿಂತಾರೆ ಒಬ್ಬೊಬ್ಬರು, ಸ್ವೀಟ್ ತಿನ್ನೋರು ಜಾಸ್ತಿ. ಅಂದರೆ ನಮ್ಮ ಮನೇಲಿ ಸ್ವಲ್ಪ ಮಾವ ಜಾಸ್ತಿ ಸ್ವೀಟೇ ತಿಂತಾರಲ್ಲ, ಹಾಗಾಗಿ ಇರಲಿ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ ನಾನಂತೂ. ಅಂದರೆ ಮಕ್ಕಳು ಕೂಡ ಒಂದೊಂದು ಟೈಮ್ ತಿನ್ನಲ್ಲ, ಒಂದೊಂದು ಸತಿ ತಿಂತಾರೆ. ಅದು ಹುಳ ಥರ ಇರುತ್ತಲ್ಲ ಮ್ಯಾಗಿ ಮ್ಯಾಗಿ ಅಂದ್ಕೊಂಡು ಅದನ್ನು ತಿಂತಾ ಇರ್ತಾರೆ. ಹಾಗೆ ನೋಡಿ ಇಷ್ಟು ಒತ್ತು ಶಾವಿಗೆ ಆಗಿದೆ. ನಾನು ಅದು ಎಲ್ಲ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಅಂದರೆ ಒಬ್ಬಳೇ, ಅಂದರೆ ನಾನು ಅತ್ತೆ ಇಬ್ಬರು ಮಾಡ್ತಿದ್ವಲ್ಲ, ವೀಡಿಯೋ ಎಲ್ಲ ಇಡೋಕ್ಕೆ ಹೋಗಲಿಲ್ಲ, ಮರ್ತೋದೆ. ನೋಡಿ ಇಷ್ಟು ಒತ್ತು ಶಾವಿಗೆ ಆಗಿದೆ. ಒಂದು ಪ್ಲೇಟಲ್ಲಿ ಖಾಲಿ ಆದರೆ ಮುಗೀತು, ಎಲ್ಲ ಇದಾಗುತ್ತೆ. ಹಾಗೆ ಇವಾಗ ಅದನ್ನೆಲ್ಲ ತೆಗೆದಿಟ್ಬಿಟ್ಟು ನೀಟಾಗೆಲ್ಲ ಕ್ಲೀನ್ ಮಾಡ್ಕೋಬೋದು, ಮಾಡ್ಕೋಬೇಕು. ನೋಡಿ ಈ ಪ್ಲೇಟಲ್ಲಿ ಆ ಕಡೆಯಿಂದ ಈ ಕಡೆ ತೆಗ್ದಿದ್ದು. ಹಾಗೆ ಒತ್ತು ಶಾವಿಗೆಗೆ ಕಾಯಿ ರಸ ಕೂಡ ರೆಡಿಯಾಗಿತ್ತು. ಅದ್ರ ಜೊತೆಗೆ ಸ್ವಲ್ಪ ಟೊಮೊಟೊ ಗೊಜ್ಜು ಕೂಡ ರೆಡಿ ಮಾಡಿಕೊಂಡು ಇವಾಗೆಲ್ಲ ಊಟ ಮಾಡಿದ್ವು. ಹಾಗೆ ಇವತ್ತಿನ ವಿಡಿಯೋಗೆ.